ಬಂದಿರೋದೆಲ್ಲ ಅಂದರೆ ಶ್ರೀನಿವಾಸ ಸಾಗರ ಎಲ್ಲರಿಗೂ ಗೊತ್ತಿದೆ, ಟೂರಿಸ್ಟ್ ಪ್ಲೇಸ್. ಇವತ್ತು ಇದೇ ಒಂದು 3-4 ವರ್ಷಗಳಿಂದ ಏನೇನು ಇರ್ತಾ ಇರಲಿಲ್ಲ. ಇವತ್ತು ನೋಡಿ ಯಾವ ಒಂದು ಮಟ್ಟಕ್ಕೆ ಬೆಳೆದಿದೆ ಶ್ರೀನಿವಾಸ ಸಾಗರ. ಆದರೆ ಇವತ್ತು ನಾವು ಒಂದು ಸ್ವಲ್ಪ ಬೆಳಿಗ್ಗೆನೇ ಬಂದಿದ್ದೀರಿ, ನಾನು ಮತ್ತು ನನ್ನ ಸ್ನೇಹಿತ. ಏನಕ್ಕಂದರೆ ಜನ ಜಾಸ್ತಿ ಇದ್ದರೆ ಶೂಟ್ ಮಾಡೋಕ್ಕಾಗಲ್ಲ. ಬೇರೆ ದಿನ ಎಲ್ಲ ಇರ್ತಾರೆ, ವೀಕೆಂಡೇ ರಜಾ ಇದ್ದಾಗ ಸಂಡೇ ಮತ್ತು ಶನಿವಾರ ಲೀವ್ ಯಾವಾಗಿರುತ್ತೋ ಗೌರ್ಮೆಂಟ್ ಹಾಲಿಡೇ ಎಲ್ಲ ಟೈಮ್ ಇರ್ತಾರೆ ಇಲ್ಲಿ. ಇವತ್ತಿಲ್ಲ. ಎಲ್ಲ ನೋಡಿಸ್ತೀನಿ ಬನ್ನಿ ಯಾವ ಥರ ಇದೆ ವ್ಯೂ ಅಂತ. ಹೌದು, ನಾನು ಮತ್ತು ನನ್ನ ಸ್ನೇಹಿತ ಇಬ್ಬರು ಬಂದಿದ್ದೀರಿ. ಇವತ್ತು ಜನ ಯಾರೂ ಇಲ್ಲ, ಅದರಿಂದ ಬೇಗ ವೀಡಿಯೋ ಮಾಡ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀರಿ. ಯಾಕಂದರೆ ಒಂದು 10, 10:30 ಪೊಲೀಸ್ನವ್ರು ಬರ್ತಾರೆ, ಇಲ್ಲಿ ಹೋಗೋಕೆ ಬಿಡಲ್ಲ ನಮ್ಮನ್ನು ಅವರು. ಅದರಿಂದ ಜನಗಳಿಗೆ ನೋಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಇಲ್ಲಿವರೆಗೂ ಕಷ್ಟಪಟ್ಟು ಬಂದಿದ್ದೀರಿ. ಆದರೂ ಕೂಡ ಭಯದಿಂದ ವೀಡಿಯೋ ಮಾಡಬೇಕು, ಏನಕ್ಕಂದರೆ ಪೊಲೀಸ್ನವ್ರು ಬೈತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಹೊಸ್ದಾಗಿ ಚಾನಲ್ ಮಾಡಿರೋದು ನಾವು, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಶೂಟ್ ಮಾಡ್ತೀರಿ, ಅದೇ ರೀತಿ ಚಾನಲ್ಗೆ ಅಪ್ಲೋಡ್ ಮಾಡ್ತೀರಿ. ಎಲ್ಲರೂ ಸಪೋರ್ಟ್ ಮಾಡಬೇಕು.
ಕನಸಲಿ ತುಂಬ ಕೆಟ್ಟಿರುವೆನು ನಿನ್ನನ್ನು ಕೇಳದೆ, ರೆಕ್ಕೆಯ ನೀನೆ ಕಟ್ಟಿರಲು ಈ ಹೃದಯವು ಹಾರಿದೆ. ನನ್ನ ಕೌತುಕ ಒಂದೊಂದೇ ಹೇಳಬೇಕು, ಆಲಿಸುವಾಗ ನೋಡು ನನ್ನನ್ನೇ ಸಾಕು.
ನಮ್ಮ ಸ್ನೇಹಿತರು ಬರ್ತಾ ಇದ್ದಾರೆ. ಕಾರ್ಗಾದರೆ 30 ರೂಪಾಯಿ ಚಾರ್ಜ್ ಮಾಡ್ತಾರೆ ಟಿಕೆಟು. ಬೈಕಿಗೆ ಎಷ್ಟು ಸರ್ ಟಿಕೆಟು? ಹಾಂ, ಕಾರ್ಗೆ ಎಷ್ಟು?
ಸಹವಾಸ ದೋಷದಿಂದ ಸರಿ ಹೋಗಬಹುದೇ ನಾನು, ನನಗಾಗಿಯೇ ಕಾದಿಟ್ಟುಕೋ ಹಠವೊಂದನು ಕೆಣಗುವ ಮುನ್ನವೇ ಪರವಶನಾದೆನು ಅರಿಯುವ ಮುನ್ನವೇ ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ.
ಕಾರ್ಗೆ 30 ರೂಪಾಯಿ ಮಾಡ್ತಾರೆ, ಬೈಕ್ಗೆ 10 ರೂಪಾಯಿ ಮಾಡ್ತಾರೆ. ಬರ್ಬೋದು. ನೋಡಿ ಯಾವ ಥರ ಹೋಗ್ತಾ ಇದೆ ಅಂತ. ಇವಾಗೂ ಹರಿತಾನೆ ಇದೆ ನೀರು. ದೇವಸ್ಥಾನ ಕೂಡ ಇದೆ, ನೋಡಿಸ್ತೀನಿ ದೇವಸ್ಥಾನ. ಪಾಚಿ ಇದೆ, ತುಂಬ ಹುಷಾರಾಗಿ ಬರಬೇಕು, ಜಾರುತ್ತೆ. ಏನಕ್ಕೆ ಈ ಥರ ಪೊಲೀಸ್ನವ್ರು ಬ್ಯಾರಿಕೇಡ್ ಹಾಕಿದ್ದಾರೆ ಅಂದರೆ, ಇದೇ ಒಂದು ವಾರದ ಹಿಂದೆ ಇಲ್ಲಿ ಒಂದು ಅದನ್ನೇನು ಕೆಟ್ಟದಾಗಿ ಹೇಳೋವಂಥ ಅವಶ್ಯಕತೆ ಇಲ್ಲ. ಇದು ನಮ್ಮ ಹಿಂದೂ ದೇವರು. ಗೊತ್ತಿಲ್ದಿರ ಪಾಪ ಮುಸ್ಲಿಮ್ಸ್ ಮುಸಲ್ಮಾನರು ಗೊತ್ತಿಲ್ದಿರ ಅದ್ರ ಮೇಲೆ ಕಾಲಿಕ್ಕಿದ್ದಾರೆ. ಅದಕ್ಕೋಸ್ಕರ ಹಿಂದೂ ದೇವರಾಗಿರೋದ್ರಿಂದ ನಮ್ಗೆ ಅದು ಪವಿತ್ರ ದೇವರು, ಅದ್ರ ಮೇಲೆ ಕಾಲಿಕ್ಕಿರೋದ್ರಿಂದ ಬ್ಯಾರಿಕೇಡ್ ಹಾಕಿದ್ದಾರೆ. ಏನೂ ಆಗಲ್ಲ, ಗೊತ್ತಿಲ್ದಿರ ಆಗಿರುತ್ತೆ ತಪ್ಪು. ಇದೆ ನೀರು ಅಂತ ನೆಕ್ಸ್ಟ್.
ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ ನನ್ನುಸಿರೇ ನನ್ನ.
ಥರ ಇದೆ ದೇವಸ್ಥಾನ ಅಂತ. ತುಂಬ ಒಂದು ಪವಿತ್ರವಾದ ಸ್ಥಳ ಇದು. ಯಾಕಂದರೆ ತಿರುಪತಿಯಲ್ಲಿ ಯಾವ ಥರ ವೆಂಕಟೇಶ್ವರ ದೇವಸ್ಥಾನ ನಾವು ದೊಡ್ಡ ದೇವಸ್ಥಾನ ಅಂತೀರೋ, ಆ ಒಂದು ದೇವರಿಗೆ ಸಂಬಂಧಪಟ್ಟಂಥ ಇದು ಒಂದು ದೇವರು. ಅವರ ಒಂದು ಕುಟುಂಬದಲ್ಲಿ ಯಾವುದೋ ಒಂದು ದೇವರಿದು. ಕುಟುಂಬದಲ್ಲಿ ವೆಂಕಟೇಶ್ವರ ಯಾವ ಥರನೋ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ದೇವಸ್ಥಾನ. ಆಗ ಒಂದು ಸುಮಾರು ಒಂದು 100ರಿಂದ 120, 125 ವರ್ಷಗಳಿಂದ ಇರುವಂಥ ದೇವಸ್ಥಾನ. ನೋಡಿ, ಇದು ಪಾರ್ಕಿಂಗ್ಗೋಸ್ಕರ ಮಾಡಿರುವಂಥ ಒಂದು ಸ್ಥಳ. ಇಲ್ಲಿ ಮದುವೆ ಕೂಡ ನಡೆಯುತ್ತೆ. ಚೌಟ್ರಿ ಇದೆ. ಯಾರಾದರೂ ಬಡವರು ಇಲ್ಲಿ ಮದುವೆ ಮಾಡ್ಕೊಬೋದು. ತುಂಬ ಒಂದು ಕಡಿಮೆ ಬಡವರು ಇರ್ತಾರೆ, ಅವ್ರ ಕೈಲಿ ಆಗಲ್ಲ, ಶಕ್ತಿ ಇರಲ್ಲ ಮದುವೆ ಮಾಡಲಿಕ್ಕೆ. ಅವ್ರು ಇಲ್ಲಿ ಬಂದು ಮದುವೆ ಮಾಡ್ಕೊಬೋದು. ತುಂಬ ಒಂದು ಕಡಿಮೆ ದುಡ್ಡಲ್ಲಿ ಮದುವೆ ಮಾಡ್ಕೊಳೋರಿಗೆ ಇದು ತುಂಬ ಒಂದು ಸೂಕ್ತ ಸ್ಥಳ. ಯಾಕಂದರೆ ಪಾರ್ಕಿಂಗ್ ಜಾಗ ಇರ್ಬೋದು, ಒಂದು ಟೂರಿಸ್ಟ್ ಪ್ಲೇಸು ಎಲ್ಲ ಕೂಡ ಇಲ್ಲೇ ಇದೆ. ನೋಡಿ ಯಾವ ಥರ ಇದೆ ಅಂತ. ಇದೇ ದೇವಸ್ಥಾನ. ಎಷ್ಟು ಒಂದು ಅದ್ಭುತವಾಗಿ ಕಟ್ಟಿರುವಂಥ ದೇವಸ್ಥಾನ ಇದು. ಎಷ್ಟು ವಿಶಾಲವಾಗಿದೆ ಚೌಟ್ರಿ. ತುಂಬ ಒಂದು ದೊಡ್ಡ ಚೌಟ್ರಿ ಇದು. ಸುಮಾರು ಮದುವೆಗಳು ನಡೆದಿದ್ದಾವೆ ಇಲ್ಲಿ ಈ ಚೌಟ್ರಿಯಲ್ಲಿ. ತುಂಬ ಒಂದು ಬಡವರು ಎಲ್ಲ ಬಂದು ಇಲ್ಲಿ ಮದುವೆ ಮಾಡ್ಕೊತಾರೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ನಾನೊಂದು 10 ಮದುವೆಗಿಂತ 10 ಮದುವೆ ಜಾಸ್ತಿ ಬಂದಿದ್ದೀನಿ. 10 ಮದುವೆ ಇಲ್ಲಿ ನಡೆದಿದ್ದಾವೆ. ನಾನು ಆ ಮದುವೆಗಳಿಗೆಲ್ಲ ಬಂದಿದ್ದೀನಿ. ತುಂಬ ಒಂದು ಕಡಿಮೆ ದರ. ಹೋಗ್ತೀನಿ ರಪ್ಪ. ಯಾಕ
ಹಾದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ.
ಎಲ್ಲಿಗೆ ಹೋಗಾಗ ನೀವಪ್ಪ ಇವಾಗ?
ಆಡದಿರೋ ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ.
ಎಲ್ಲಿಗೆ ಹೋಗ್ಬೇಕಂತೆ ನಿಮ್ಮಪ್ಪ ಇವಾಗ?
ಈ ಹೆಜ್ಜೆಯ ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ ನಾನಿನ್ನಯ.
ಅವ್ರಿಗಿದಾದ್ರೆ ನಿಮ್ಗೆ ಏನಕ್ಕೆ ಹೋಗ್ಬೇಕು?
ಹೌದು, ಅಲ್ಲಿ ಬೋಟಿಂಗ್ ಮಗ ಸುಮ್ಮನೆ ಮಾಡ್ತೀನಿ. ಅಲ್ಲಿಗೆ ಹೋಗಿ ಮಾತಾಡ್ಬೇಕು ನನ್ನ ಹತ್ರ ಬಾಯ್. ಏನಂದರೆ ಇಲ್ಲಿ ದಯವಿಟ್ಟು ಬರಬೇಡಿ, ಯಾಕಂದರೆ ಹುಷಾರಾಗಿರ್ಬೇಕು. ಇದು ಹೋಗೋದು ದಪ್ಪಗಿರೋದು ತುಂಬ ಕಷ್ಟ ಹೋಗೋದು, ಇಲ್ಲಿ ಬಿದ್ದೋಗ್ಬಿಡ್ತಾರೆ ಅಷ್ಟೇ. ಯಾರು ಬರಬೇಡಿ ಇಲ್ಲಿ, ಇಲ್ಲೆಲ್ಲ ಬರೋಕೆ ಹೋಗ್ಬೇಡಿ. ನಾವೇನಕ್ಕೆ ಬರ್ತಾ ಇದ್ದೀರ ಅಂದರೆ ನಿಮಗೆ ನೋಡಿಸ್ಬೇಕು ಅಂತ. ಯಾಕಂದರೆ ತುಂಬ ಅಪಾಯ ಆಗಿರೋಂಥ ಜಾಗಗಳಿವು. ಎಷ್ಟೋ ಜನ ಡೆತ್ ಆಗಿದ್ದಾರೆ. ಹೋಗ್ತಾರೆ ಅಲ್ಲಿ ಫೋಟೋಸ್ ಅಂತ ಮಿಸ್ ಆಗಿ ಮೊಬೈಲ್ ಬಿದ್ದೋಗ್ಬೋದು. ಅಕಸ್ಮಾತ್ ಅವರೇ ಕೂಡ ಕಾಲು ಜಾರಿ ಏನಾದರೂ ಬಿದ್ದೋಗ್ಬೋದು. ಪೊಲೀಸ್ನವ್ರು ಬ್ಯಾರಿಕೇಡೆಲ್ಲ ಹಾಕಿದ್ದಾರೆ ನೋಡಿ. ಆಲ್ಮೋಸ್ಟ್ ಈ ಏನಿದೆಯೋ ಈ ಫುಲ್ಲು ನೀರು ಅಲ್ಲಿ ಫುಲ್ಲು ಬ್ಯಾರಿಕೇಡ್ ಇದೆ, ಎಲ್ಲೂ ಕೂಡ ಪೊಲೀಸ್ನವ್ರು ಬಿಡಲ್ಲ. ಅಂದರೆ ಇವತ್ತು ಯಾರು ಅಷ್ಟಿದೆ ಇರೋದ್ರಿಲ್ಲ, ಇವತ್ತು ಯಾರು ಇಲ್ಲ. ಜನ ಇದ್ದರೆ ಶನಿವಾರ ಮತ್ತು ಭಾನುವಾರ ಎನಿ ಟೈಮ್ ಜನ ಇದ್ದೇ ಇರ್ತಾರೆ ಇಲ್ಲಿ. ಅದರಿಂದ ಪೊಲೀಸ್ನವ್ರು ಇದ್ದೇ ಇರ್ತಾರೆ. ನೋಡಿ ಯಾವ ಥರ ಇದೆ ಅಂತ. ಇಲ್ಲೆಲ್ಲ ಬರೋಕೆ ಹೋಗ್ಬಾರ್ದು. ನಾವೇನಕ್ಕಂದರೆ ನಿಮಗೆ ನೋಡಿಸ್ಬೇಕು, ಒಂದು ಎಚ್ಚರಿಕೆಯಿಂದ ನೋಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಯಾರು ಬರೋಕೆ ಹೋಗ್ಬೇಡಿ ಇಲ್ಲಿ, ಯಾಕಂದರೆ ಬಿದ್ದರೆ ಇಲ್ಲಿ ಯಾರು ಬರಲ್ಲ ಸಪೋರ್ಟ್ಗೆ. ತುಂಬ ಜನ ಡೆತ್ ಆಗಿದ್ದಾರೆ. ಬೋಟಿಂಗ್ ಕೂಡ ಇದೆ ನೋಡಿ, ಅಲ್ಲಿ ಬೋಟಿಂಗ್ ಇದೆ. ಬೋಟಿಂಗು ಒಬ್ಬರಿಗೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಬರ್ಬೋದು, ಎಂಜಾಯ್ ಮಾಡ್ಬೋದು, ಆದರೆ ಹುಷಾರಷ್ಟೇ. ನಿಮ್ಮ ಹುಷಾರಾಗಿ ನೀವು ಇರಬೇಕು. ನೋಡಿ ಯಾವ ಥರ ಇದೆ ಅಂತ ವ್ಯೂವು. ಇದೇ ಒಂದು 3-4 ವರ್ಷಗಳಿಂದ ಏನೇನು ಇರ್ತಾ ಇರಲಿಲ್ಲ ಇದು ನಾನು ನೋಡ್ದಂಗೆ. ಯಾಕಂದರೆ ನಮ್ಮೂರಿಲ್ಲೇ, ಇಲ್ಲಿಂದ 2 ಕಿಲೋಮೀಟ್ರ್ ಅಷ್ಟೇ ನನ್ನ ಊರು ಬಂದು. ನಾನು ತುಂಬ ಸರಿ ಬಂದಿದ್ದೀನಿ ಇಲ್ಲಿ. ನೋಡಿ ನಮ್ಮ ಸ್ನೇಹಿತ ಕೂಡ ಬಂದಿದ್ದಾರೆ. ಮನೆಗೆ ಹೋಗಬೇಕು, ಮನೆ ಹತ್ರ ಕೆಲಸ ಇದೆ. ನೋಡಿ ಯಾವ ಥರ ಇದೆ ಅಂತ, ಹಿಂದೆ ಹಿಂದೆ ಯಾವ ಥರ ಕಾಣಿಸುತ್ತೆ ಅಂತ. ನಮ್ಮ ಫ್ರೆಂಡ್ ಕೂಡ ಪಾಪ ನನ್ನ ಸಪೋರ್ಟ್ಗೆ ಬಂದಿದ್ದಾರೆ ಇವತ್ತು. ಇದೇ ಥರ ಲಾಗ್ ಮಾಡಬೇಕು, ಹೊಸ ಹೊಸ ವೀಡಿಯೋ ಮಾಡಬೇಕು ಅಂತ ಇನ್ನು ಪ್ಲೇಸ್ಗಳು ನೋಡಬೇಕು. ಆಲ್ಮೋಸ್ಟ್ ಯಾವ ಪ್ಲೇಸ್ ಗೊತ್ತಿರೋಲ್ಲ ಅಂಥ ಪ್ಲೇಸ್ನ ಹೈಲೈಟ್ ಮಾಡಬೇಕು. ಯಾಕಂದರೆ ಇದು ಬರೋದೆಲ್ಲಂದರೆ ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ ಹೈವೇ ರೋಡು. ಯಾರಿಗೂ ಅದು ಕೇಳಿದ್ರೂ ಗೊತ್ತಾಗುತ್ತೆ. ಯಾಕಂದರೆ ಪೋಶೆಟ್ಟಹಳ್ಳಿ ಗೇಟ್ ಹತ್ರ ಬಂದು ಶ್ರೀನಿವಾಸ ಸಾಗರ ಅಂದರೆ ಎಲ್ಲರೂ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಬನ್ನಿ. ದೇವಸ್ಥಾನ ಕೂಡ ಇದೆ ಇಲ್ಲಿ, ಮತ್ತು ಚೌಟ್ರಿ ಕೂಡ ಇದೆ. ಯಾರಾದರೂ ಬಡವರು ಮದುವೆ ಮಾಡಬೇಕು ಅನ್ನೋರಿಗೆ ತುಂಬ ಒಂದು ಒಳ್ಳೆಯ ಸ್ಥಳ ಇದು. ಕಡಿಮೆ ವೆಚ್ಚದಲ್ಲಿ ಮದುವೆ ಮಾಡ್ಕೊಬೋದು. ನೋಡಿ ಇದೇ ಎಂಟ್ರೆನ್ಸು. ಇಲ್ಲಾಂದರೆ ಬೋಟಿಂಗು ಎಲ್ಲಿ ಮಾಡ್ತಾರೆ ಅಂತ ನೋಡಿಸ್ತೀನಿ, ಯಾವ ಥರ ಬೋಟಿಂಗ್ ಮಾಡ್ತಾರೆ ಇಲ್ಲಿ ಅಂತ. ನೋಡಿ ಇಲ್ಲಿ ಬೋರ್ಡ್ ಕೂಡ ಹಾಕಿ ನೋಡಿ ಬೇಕಾದರೆ. ಆದಷ್ಟು ಇಲ್ಲಿ ಸಿಗರೇಟ್ ಆಗಿರ್ಬೋದು ಮತ್ತು ಡ್ರಿಂಕ್ಸು, ಪ್ಲಾಸ್ಟಿಕ್ಕು ಏನನ್ನು ಯೂಸ್ ಮಾಡಬೇಡಿ. ಯಾಕಂದರೆ ಪರಿಸರನ ಕಾಪಾಡಬೇಕು. ನಾವು ಕಾಪಾಡ್ದಿರ ಇನ್ಯಾರು ಕಾಪಾಡ್ತಾರೆ. ಇದೆ ಅಂತ ಫುಲ್ ಸೆಟ್ಟಿಂಗ್ ಎಲ್ಲ ಮಾಡಿದ್ದಾರೆ. ಹೊಸ್ದಾಗೆ ಕ್ರಿಯೇಟ್ ಮಾಡಿರೋದು ಬೋಟಿಂಗ್ ಇದು. 2 ಬೋಟ್ ಇದಾವೆ ಇವಾಗ.
ಪರ್ ಒಬ್ಬರಿಗೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ರೌಂಡ್ಗೆ. ಮಿನಿಮಮ್ ಅಂದರೆ ನನ್ನ ಪ್ರಕಾರ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಬರುತ್ತೆ ಬೋಟಿಂಗು. 8 ಜನ ಕುತ್ಕೊಬೋದು ಒಂದು ಬೋಟಿಂಗಲ್ಲಿ. ಫ್ಯಾಮಿಲಿಗೆ ಮಾತ್ರ ತುಂಬ ಚೆನ್ನಾಗಿದೆ ಇದು, ಫ್ಯಾಮಿಲಿ ಮೆಂಬರ್ಗೆ. ನೋಡಿ, ಲೈಫ್ ಜಾಕೆಟ್ ಕೂಡ ಕೊಡ್ತಾರೆ, ಫುಲ್ಲು ಸೇಫ್ ಇರುತ್ತೆ, ಯಾವುದೇ ಥರ ಒಂದು ಇದಿರಲ್ಲ. ಎಲ್ಲ ಸೆಟ್ ಮಾಡಿದ್ದಾರೆ ಅವರೇ. ಬೋಟಿಂಗ್ ಎಲ್ಲ ಇದೆ. ಈ ನೋಡಿಸ್ತೀನಿ ಯಾವ ಥರ ಬೋಟಿಂಗ್ ಇದೆ ಅಂತ. ನೋಡಿ, 8 ಜನ ಕುತ್ಕೊಬೋದು ಈ ಬೋಟಲ್ಲಿ. ತುಂಬ ಚೆನ್ನಾಗಿದ್ದಾವೆ, ಹೊಸ್ದಾಗಿ ಬಂದಿರೋ ಅಂಥ. ಯಾಕಂದರೆ ಇವಾಗ ಇವಾಗ ಟೂರಿಸ್ಟ್ ಪ್ಲೇಸ್ ಆಗಿ ಇದನ್ನು ಕನ್ವರ್ಟ್ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ. ಎಲ್ಲರೂ ಬರಬೇಕು, ಬೋಟಿಂಗ್ ಮಾಡಿ. ಆದರೆ ಹುಷಾರು, ನಿಮ್ಮ ಎಚ್ಚರಿಕೆಯಿಂದ ನೀವು ಇರಬೇಕು. ಪ್ರಾಣ ಹೋದರೆ ಮತ್ತೆ ಬರಲ್ಲ. ಹೋದಂಥ ಪ್ರಾಣ, ಹೋದಂಥ ಮಾನ ಯಾವತ್ತೂ ಬರಲ್ಲ. ನೋಡಿ, ಇಲ್ಲಿ ಹಾಕಿದ್ದಾರೆ ಬೋರ್ಡು, ಶ್ರೀ ಕ್ಷೇತ್ರ ಶ್ರೀನಿವಾಸ ಸಾಗರ ದೋಣಿ ವಿಹಾರ ಬೋಟಿಂಗ್ನ ದರಗಳು. ಶ್ರೀನಿವಾಸ ಸಾಗರದ ಕೆರೆಯ ನೀರನ್ನು ಕುಡಿಯಬಾರದು, ಯಾಕಂದರೆ ತುಂಬ ಒಂದು ಕಲುಷಿತವಾಗಿರುತ್ತೆ, ನೀರೆಲ್ಲ ಗಲೀಜಾಗಿರುತ್ತೆ. ದಯವಿಟ್ಟು ಅದನ್ನು ಕುಡಿಬೇಡಿ, ಆರೋಗ್ಯ ಕೆಟ್ಟೋಗುತ್ತೆ. ಅದರಿಂದ ಬೋರ್ಡ್ ಹಾಕಿದ್ದಾರೆ, ಯಾರು ನೀರನ್ನ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮತ್ತೆ ಒಂದು ಸರಿ ಹೇಳ್ತೀನಿ, ಪ್ಲಾಸ್ಟಿಕ್ನ ಹಾಕಬೇಡಿ ದಯವಿಟ್ಟು. ಎಲ್ಲಾದರೂ ಒಂದು ಕಡೆ ಸುರಕ್ಷಿತ ಜಾಗದಲ್ಲಿ ಪ್ಲಾಸ್ಟಿಕ್ ಹಾಕಿ. ಪ್ಲಾಸ್ಟಿಕ್ ಹಾಕೋದು ತುಂಬ ಪರಿಸರ ಹಾಳು ಮಾಡೋ ರೀತಿ ಅದು. ಪ್ಲಾಸ್ಟಿಕ್ ಹಾಕಬೇಡಿ ದಯವಿಟ್ಟು. ಬನ್ನಿ, ಒಳ್ಳೆಯ ಒಂದು ಟೂರಿಸ್ಟ್ ಪ್ಲೇಸ್ ಇದು. ಎಂಟ್ರೆನ್ಸ್ ನೋಡಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಆ ಎಂಟ್ರೆನ್ಸಿಗೆ ಬಂದು ಏನಿಂದ ಯಾರು ಕೇಳಿದ್ರು ಹೇಳ್ತಾರೆ ಇಲ್ಲಿ ಶ್ರೀನಿವಾಸ ಸಾಗರ ಎಲ್ಲಿ ಬರೋದು ಅಂತ. ಎಲ್ಲರಿಗೂ ಗೊತ್ತಿರೋವಂಥ ಪ್ಲೇಸು. ಆಲ್ಮೋಸ್ಟ್ ಈ ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರು, ಬೆಂಗಳೂರಿಂದ ಎಲ್ಲ ಬರ್ತಾರೆ ಜನ ಇಲ್ಲಿಗೆ. ಅಷ್ಟು ಒಂದು ಟೂರಿಸ್ಟ್ ಪ್ಲೇಸ್ ಆಗಿದೆ ಅದು. ಒಂದು ಮಳೆ ಸಮ್ಮರ್ ಟೈಮಲ್ಲಿ ಮಳೆ ಜಾಸ್ತಿ ಬಿದ್ದಾಗ ತುಂಬ ನೀರು ಹರಿಯುತ್ತೆ. ಆವಾಗಂತೂ ತುಂಬ ಕ್ಲೌಡ್ ಇರುತ್ತೆ, ತುಂಬ ಜನ ಬರ್ತಾರೆ. ಬೇಕಾದರೆ ನೋಡಿಸ್ತೀನಿ ಎಂಟ್ರೆನ್ಸು ನೋಡ್ಕೊಳ್ಳಿ. ಅಕಸ್ಮಾತ್ ಯಾರಿಗಾದ್ರೂ ಗೊತ್ತಾಗಿಲ್ಲ, ನಾನು ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಎಂಟ್ರೆನ್ಸ್ನ ಶೂಟ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಹೋಗ್ತಾ ಇರೋದು ಈಚೆ, ನೋಡ್ಕೊಂಡು.
ನೋಡಿ ಮರೆತ ಜಗವ ಹಗಲು ಕನಸು ಮುಗಿಸಿ ಸಂಜೆ
ಯಾವಾಗ ಇನ್ ಯಾವಾಗ ಕಾಸು ಕೊಡ್ಬೇಡ.